Audio Jungle. Jungle. Audio Jungle.
ಜಾತಿ, ಲಿಂಗ, ವರ್ಣ ಭೇದಗಳಿಲ್ಲದೆ ಸಮಾನ ಧರ್ಮದ ಪ್ರತಿಪಾದನೆಯ ಮೂಲಕ ಮಹಿಳೆಯರಿಗೂ ಸ್ವಾತಂತ್ರ್ಯವನ್ನು ನೀಡಿದ ಮಹಾನ್ ಶರಣರ ಕಾಲದಲ್ಲಿ ಶಿವಶರಣ ನೂಲಿಯ ಚಂದಯ್ಯನವರು ತಮ್ಮ ಕಾಯಕದ ಜೊತೆಗೆ ಆಧ್ಯಾತ್ಮವನ್ನು ಮೈಗೂಡಿಸಿಕೊಂಡು ಸಮಾಜ ತಿದ್ದುವ ಕಾರ್ಯವನ್ನು ಮಾಡಿದ್ದಾರೆ ಎಂದು ಹಳಿಂಗಳಿ ಗ್ರಾಮದ ಕಮರಿಮಠದ ಶಿವಾನಂದ ಸ್ವಾಮೀಜಿಯವರು ಗ್ರಾಮದ ಭಜಂತ್ರಿ ಏರಿಯಾದಲ್ಲಿರುವ ಲಕ್ಷ್ಮೀದೇವಿ ದೇವಸ್ಥಾನದ ಆವರಣದಲ್ಲಿ ಶುಕ್ರವಾರ ಆಗಸ್ಟ್ ಇಪ್ಪತ್ತ್ಮೂರರಂದು ಶಿವಶರಣ ನೂಲಿಯ ಚಂದಯ್ಯ ಜಯಂತ್ಯೋತ್ಸವ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪ್ರದೀಪ್ ನಂದ್ಯಪ್ಪನವರ್, ಮುಖಂಡರಾದ ಕಿರಣ್ ದೇಸಾಯಿ, ಶಾಂತಿನಾಥ್ ಕೆಬೋಜಿ, ಭಜಂತ್ರಿ ಸಮಾಜದ ಮುಖಂಡರಾದ ಪ್ರಕಾಶ್ ಭಜಂತ್ರಿ, ಸುರೇಶ್ ಭಜಂತ್ರಿ, ಹನುಮಂತ್ ಭಜಂತ್ರಿ, ರಮೇಶ್ ಭಜಂತ್ರಿ, ಲಕ್ಷ್ಮಣ್ ಭಜಂತ್ರಿ, ಗೋವಿಂದ ಭಜಂತ್ರಿ, ಮಾರುತಿ ಭಜಂತ್ರಿ, ಯಂಕಪ್ಪ ಭಜಂತ್ರಿ ಸೇರಿದಂತೆ ಗ್ರಾಮದ ಹಿರಿಯರು, ಮುಖಂಡರು, ಮಹಿಳೆಯರು ಇದ್ದರು.
ಬೇರೆ, ಈ ಎಲ್ಲವುಗಳಲ್ಲಿ ಭಾಗಗಳನ್ನ ಮಾಡಿ ಹೋಗಿ ಆಳತಕ್ಕಂತ ಒಂದು ಪರಂಪರೆ ಬಂದಿತ್ತು. ಅದಕ್ಕಾಗಿ ಬಸವಣ್ಣನವರು ಆ ಬಸವಾದಿ ಶರಣರಲ್ಲಿ ಇರ್ತಕ್ಕಂಥ ಒಂದು ತತ್ವ ಏನಿತ್ತು ಅಂದ್ರ, ಹೆಣ್ಣಿನಲ್ಲಿಯೂ ಅದೇ ಆತ್ಮತಿ, ಗಂಡಿನಲ್ಲಿಯೂ ಅದೇ ಆತ್ಮತಿ, ಎರಡರಲ್ಲಿ ಭೇದ ಯಾಕೆ ಮಾಡಬೇಕು ಅನ್ನತಕ್ಕಂಥದ್ದನ್ನ ತೋರಿಸುವ ಸಲುವಾಗಿ ಹೆಣ್ಣಿಗೆ ಆ ಸ್ಥಾನ ಕೊಡಬೇಕು, ಗಂಡಿಗೆ ಈ ಸ್ಥಾನ ಕೊಡ್ಬೇಕು ಅನ್ನತಕ್ಕಂಥದ್ದನ್ನ ಇಟ್ಕೋಬೇಡ್ರಿ. ಸಮಾನತೆ, ಈ ಹೆಣ್ಣಿಗೂ ಗಂಡಿಗೂ ಕೂಡ ಸಮಾನತೆ ಹಕ್ಕೈತಿ ಅನ್ನತಕ್ಕಂಥದ್ದು. ಎದರಲ್ಲಿ? ಈ ಭಕ್ತಿಯ ಕಾಯಕದಲ್ಲಿ, ಭಕ್ತಿಯ ಪೂಜೆಯಲ್ಲಿ, ಸಮಾಜದಲ್ಲಿ ಅವ್ರೇನಂತ ಸಮಾನತೆಯಾಗಿರ್ಬೇಕನ್ನತಕ್ಕಂಥದ್ದು ಪ್ರಪ್ರಥಮವಾಗಿ ಈಗೆಲ್ಲ ಅಟ ಅಟ ಆಗ ಎಂಟು ನೂರು ವರ್ಷಗಳಿಂದ ಜನ ಏನಂತಲೇ ರಾಜಕಾರಣಿಗಳಾಗ್ಯಾರ. ಆ ತತ್ವದ ಬೆನ್ನ ಯಾರು ಹತ್ತಾರಲ್ಲ ಅವ್ರು ದೊಡ್ಡವ್ರು ಅನ್ಸ್ಕೊಂಡು ಹೋಗ್ಯಾರ. ಬಸವಣ್ಣನವರ ತತ್ವದ ಬೆನ್ನ ಹತ್ತಿ ಯಾರು ಸಮಾಜವನ್ನ ಹಾಳಾಕ್ ಹೋದ್ರಲ್ಲ ಅವ್ರು ದೊಡ್ಡವರಾಗ್ಯಾರ. ಬಸವಣ್ಣವರ ತತ್ವ ಬಿಟ್ಟ ಯಾರು ಮುಂದುವರಿಬೇಕಂತ ಹೋಗ್ಯಾರಲ್ಲ, ಯಾರೂ ಮುಂದುವರ್ಲಿಲ್ಲ. ಅದಕ್ಕೆ ಬಸವಣ್ಣವ್ರ ತತ್ವ ಬಹಳ ದೊಡ್ಡದು. ಅವ್ರ ತತ್ವ ಏನಿತ್ತು ಅಂತಂದ್ರ ಆಗಿನ ಕಾಲದೊಳಗ ಒಂದೇ ಒಂದು ತತ್ವ ಏನಂದ್ರ, ಅನ್ಯಾಯವಾಗಿ ದುಡಿದು ಗಳಿಸಿದ್ದು ಅದು ನಮ್ಮ ನರಕಕ್ಕೆ ಒಯ್ತೈತಿ, ನ್ಯಾಯವಾಗಿ ದುಡಿದು ಗಳಿಸಿದ್ದು ಅದನ್ನ ಮತ್ತೆ ದಾನ ರೂಪವಾಗಿ ನಾವು ವಿನಿಯೋಗ ಮಾಡಿದ್ವಿ ಅಂದ್ರ.